D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಎಲ್ರಿಗೂ ಪವಿತ್ರ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಸರ್ವ ಮುಸ್ಲಿಮ್ಸ್ ಬಾಂಧವರಿಗೆ ರಂಜಾನ್ ಹಬ್ಬದ ಪ್ರಯುಕ್ತವಾಗಿ ಈ ಭಾಗದಲ್ಲಿ ಈಗ ಪ್ರಚಲಿತ ಇರತಕ್ಕಂತಹ ವ್ಯಕ್ತಿಗಳಲ್ಲಿ, ಕೊಡಗೈ ದಾನಿಗಳಲ್ಲಿ ಪ್ರಸ್ತುತವಾಗಿ ಈಗ ಕಾಣಸಿಗ್ತಾ ಇರತಕ್ಕಂತಹವರಲ್ಲಿ ಕೆಲವರಲ್ಲಿ ಸಿ ಬಿ ಅಸ್ಕಿ ಅವರು ಕೂಡ ಒಬ್ರು ಅಂತ ನಾನು ಭಾವಿಸ್ತೇನೆ. ಇವತ್ತಿನ ಇಫ್ತಾರ ಕೂಟದ ಆಯೋಜಕರಾಗಿರ್ತಕ್ಕಂತಹ ಸಿ ಬಿ ಅಸ್ಕಿ ಫೌಂಡೇಶನ್ ವತಿಯಿಂದ ಹಾಗೂ ಸಿ ಬಿ ಅಸ್ಕಿ ಫೌಂಡೇಶನ್ ಎಲ್ಲ ಸದಸ್ಯರಿಂದ ಇವತ್ತು ತಾಳಿಕೋಟಿ ಪಟ್ಟಣದಲ್ಲಿ ಇವತ್ತು ಸಾಮೂಹಿಕವಾಗಿ ಇಫ್ತಿಯಾರ್ ಕೂಟವನ್ನ ಆಯೋಜನೆ ಮಾಡಿದ್ದಾರೆ. ಈ ಇಫ್ತಿಯಾರ್ ಕೂಟದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ಮುಸ್ಲಿಮ್ಸ್ ಧರ್ಮಗುರುಗಳು, ಹಿರಿಯರು ಆಗಿರ್ತಕ್ಕಂತಹ ಸೈಯದ್ ಶಕೀಲ್ ಅಹಮದ್ ಕಾಜಿ ಸಾಹೇಬ್ರೆ, ಈ ಕಾರ್ಯಕ್ರಮದ ರೂವಾರಿಗಳು ಆಗಿರ್ತಕ್ಕಂತಹ, ಗುತ್ತಿಗೆದಾರರು ಆಗಿರ್ತಕ್ಕಂತಹ, ಉದ್ಯಮಿಗಳು ಆಗಿರ್ತಕ್ಕಂತಹ ಸಿ ಬಿ ಅಸ್ಕಿ ಸಾಹೇಬ್ರೆ, ಅದೇ ರೀತಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂತಹ ಕಾಶಿಂ ಪಟೇಲ್ ಮುಖ್ಯ ಸಾಹೇಬ್ರೆ, ಅದೇ ರೀತಿ ನಮ್ಮ ತಾಳಿಕೋಟೆಯ ಇನ್ನೋರ್ವ ಸರ್ವ ಸಮಾಜದ ನಾಯಕರಾಗಿರ್ತಕ್ಕಂತಹ ಗೌರವಾನ್ವಿತ ವಿಜಯ್ ಸಿಂಗ್ ಹಜೇರಿ ಸಾಹೇಬ್ರವರೇ, ಈ ಕಾರ್ಯಕ್ರಮದ ಆಯೋಜಕರಲ್ಲಿ ಮುಂದಾಳತ್ವವನ್ನು ವಹಿಸಿರ್ತಕ್ಕಂತಹ ಹಿರಿಯರಾಗಿರ್ತಕ್ಕಂತಹ ಶಂಶುದ್ದೀನ್ ನಾಲ್ಬಂದ್ ಅವರೇ, ಅದೇ ರೀತಿ ನಮ್ಮ ತಾಳಿಕೋಟೆ ಪಟ್ಟಣದ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂತಹ ಸಹೋದರಿ ಅವರೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಹಿರಿಯರಾಗಿರ್ತಕ್ಕಂತಹ ಚೋರ್ಗಸಿ ಸಾಹೇಬ್ರೆ, ಮಾಜಿ ಪುರಸಭೆ ಸದಸ್ಯರು ಆತ್ಮೀಯರು ಆಗಿರ್ತಕ್ಕಂತಹ ಇಬ್ರಾಹಿಂ ಮನ್ಸೂರ್ ಸರ್ ಅವರೇ, ಈಗ ತಾನೇ ನಮ್ಮೆಲ್ಲರ ಕುರಿತು ಬಹಳ ಅರ್ಥಪೂರ್ಣವಾಗಿ ಮಾತನಾಡಿರ್ತಕ್ಕಂತಹ ಬೀಳಿಗೆ ಚಾಚಾ ಅವರೇ, ಚೌಧರಿ ಚಾಚಾ ಅವರೇ, ಅದೇ ರೀತಿ ಪುರಸಭೆ ಸದಸ್ಯರಾಗಿರ್ತಕ್ಕಂತಹ ಹಿರಿಯರಾಗಿರ್ತಕ್ಕಂತಹ ಎಂ ಎಲ್ ಎಗಳೆಂದೇ ಹೆಸರಾಗಿರ್ತಕ್ಕಂತಹ ಮಲ್ಲಿಕಾರ್ಜುನ್ ಪಟ್ಟಣ ಶೆಟ್ಟಿ ಸರ್ ಅವರೇ, ಅದೇ ರೀತಿ ಇನ್ನೋರ್ವ ಉದ್ಯಮಿಗಳು ಯುವ ನಾಯಕರಾಗಿರ್ತಕ್ಕಂತಹ ವೀರೇಶ್ ಗೌಡ ಬಾಗೇವಾಡಿ ಅವರೇ, ಅದೇ ರೀತಿ ಇನ್ನೋರ್ವ ಯುವ ನಾಯಕರು ನಮ್ಮ ಹಿರಿಯರಾಗಿರ್ತಕ್ಕಂತಹ ಶಿವರಾಜಣ್ಣ ಗುಂಡಕ್ನಾಳ್ ಅವರೇ, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಅವರಿವರನ್ನದೇ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರೇ, ಬಂಧುಗಳೇ, ಇವತ್ತು ತಾಳಿಕೋಟೆಯಲ್ಲಿ ಸತತವಾಗಿ ನಾಲ್ಕನೇ ವರ್ಷದ ರಂಜಾನ್ ಪ್ರಯುಕ್ತವಾಗಿ ಈ ಇಫ್ತಿಯಾರ್ ಕೂಟವನ್ನ ಆಯೋಜನೆ ಮಾಡ್ತಾ ಇರ್ತಕ್ಕಂತಹ ಸಿ ಬಿ ಅಸ್ಕಿ ಅವರು ಇವತ್ತು ಧರ್ಮ ಬೇರೆ ಇರಬಹುದು, ಜಾತಿಗಳು ಬೇರೆ ಇರಬಹುದು, ನಾವೆಲ್ಲರೂ ಕೂಡ ಮಾನವ ಕುಲದ ಒಳಿತಿಗಾಗಿ ಹುಟ್ಟಿರ್ತಕ್ಕಂತಹ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪ್ರವಾದಿ ಮೊಹಮ್ಮದ್ ಅವರ ಏನು ಆಶಯ ನುಡಿಗಳ ಹಾಗೆ ಇವತ್ತು ಸಿ ಬಿ ಅವರು ಬದುಕ್ತಾ ಇದ್ದಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕಂತಂದ್ರೆ ಈ ಪವಿತ್ರ ರಂಜಾನ್ ತಿಂಗಳಲ್ಲಿ ಶಹರಿ, ನಮಾಜ್, ಜಕಾತ್ ಅಂತಹ ಮೂರು ಪ್ರಮುಖ ಅಂಶಗಳನ್ನು ಇಟ್ಕೊಂಡು ಮೊಹಮ್ಮದ್ ಪೈಗಂಬರ್ ಅವರು ಪ್ರಾರಂಭವನ್ನ ಮಾಡಿದರು. ಇದು ಕೇವಲ ರಂಜಾನ್ ಇರೋದ್ರಿಂದ ಅಥವಾ ರಂಜಾನ್ ಬರ್ತದೆ ಉಪವಾಸ ಇರ್ತದೆ ಇರೋದ್ರಿಂದ ನಾವೆಲ್ಲರೂ ಕೂಡ ಪಾವನ ಆಗ್ತೀವಿ ಅಂತ ಹೇಳಿ ನಾನು ಭಾವಿಸೋದಿಲ್ಲ. ಮೊಹಮ್ಮದ್ ಪೈಗಂಬರ್ ಅವರು ಏನ್ ಹೇಳಿದ್ರಂದ್ರೆ, ಆಚಾರ ವಿಚಾರಗಳಲ್ಲಿ ಪರಿವರ್ತನೆ ತರಬೇಕು ಅನ್ನೋದು ಅವರ ಬಹಳ ದೊಡ್ಡ ಆಸೆ ಆಗಿರ್ತಕ್ಕಂಥದ್ದು. ಪ್ರವಾದಿ ಮೊಹಮ್ಮದ್ ಅವರು ಬಹಳ ದೊಡ್ಡ ಆಸೆ ಆಗಿತ್ತು. ಏನು ಪರಿವರ್ತನೆ ಅಂತಂದ್ರೆ ಸಮಯ ಪರಿಪಾಲನೆ, ಉಪವಾಸ ವ್ರತ, ಮನಸ್ಸಿನ ನಿಗ್ರಹ, ಸಕಲ ಜೀವಾತ್ಮರನ್ನು ಪ್ರೀತಿಯಿಂದ ಕಾಣುವ ಮನೋಭಾವ, ದಾನ ಧರ್ಮ ಮಾಡುವುದರ ಮೂಲಕ ಹಂಚಿಕೊಂಡು ತಿನ್ನುವ ಮನೋಭಾವವನ್ನು ರಂಜಾನ್ ಮೂಲಕ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇದನ್ನ ಪ್ರತಿಪಾದಿಸಿದ್ರು. ಇದನ್ನು ಬಹಳ ಅರ್ಥಪೂರ್ಣವಾಗಿ ಸಿ ಬಿ ಅಸ್ಕಿ ಫೌಂಡೇಶನ್ ದವರು ನಮ್ಮ ತಾಲೂಕಿನಾದ್ಯಂತ, ಮುದ್ದೇಬಿಹಾಳ ತಾಲೂಕಿನಾದ್ಯಂತ ಮತ್ತು ನಲವತ್ತೆರಡು ಹೋಬಳಿಯಾದ್ಯಂತ ಈ ವ್ಯವಸ್ಥೆಯನ್ನ ಈ ನಮ್ಮ ಮುಸ್ಲಿಮ್ಸ್ ಬಾಂಧವರು ಎಲ್ಲವೂ ಕೂಡ ಇಲ್ಲೆಲ್ಲ ಇಷ್ಟು ಆಚರಣೆಗಳನ್ನು ಮಾಡ್ತಾ ಇದ್ದಾರೆ, ಎಷ್ಟು ಕಷ್ಟದ ವ್ರತಗಳನ್ನು ಮಾಡ್ತಾ ಇದ್ದಾರೆ. ಅವರ ಕಷ್ಟದಲ್ಲಿ ಅವರ ಸುಖದಲ್ಲಿ ನಾನು ಕೂಡ ಭಾಗಿಯಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಇಫ್ತಾರ್ ಕೂಟವನ್ನ ಆಯೋಜನೆ ಮಾಡಿದ್ದಾರೆ. ಅಂತಂದ್ರೆ ನಾವೆಲ್ಲರೂ ಕೂಡ ಇಲ್ಲಿ ಸಂತೆ ಮಾಡ್ಲಿಕ್ಕೆ ಬಂದಂತವ್ರು, ಮುಂದೊಂದಿನ ಎಲ್ಲರೂ ಕೂಡ ಹೋಗ್ಬೇಕಾಗಿದೆ. ಆ ಬಂದು ಹೋಗುವ ಮಧ್ಯೆ ಇದೆಯಲ್ಲ, ಒಳ್ಳೆ ಸಮಯವಿದೆಯಲ್ಲ, ಆ ಒಳ್ಳೆಯ ಸಮಯವನ್ನ ಒಳ್ಳೆ ಕೆಲಸಗಳಿಗೆ ಬಳಸ್ಕೊಳ್ಳೋದ್ರ ಮೂಲಕ ಇವತ್ತು ಅಸ್ಕಿ ಫೌಂಡೇಶನ್ ಬಹಳ ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಬಂಧುಗಳೇ, ಇವತ್ತು ಕೇವಲ ಅವರು ಉದ್ಯಮಿಗಳದಾರೆ, ಅವರು ಆ ಒಂದು ಪಾರ್ಟಿಯಲ್ಲಿದ್ದಾರೆ ಅನ್ನೋ ತರಾವರಿಯಲ್ಲಿ ಯಾರು ಕೂಡ ಅನ್ಯತಾ ಭಾವಿಸಬಾರದು. ಯಾಕಂದ್ರೆ ಅವರು ಅಧಿಕಾರದಾಗ ಇದ್ದಾಗಲೂ ಈ ಇಫ್ತಿಯಾರ್ ಕೂಟವನ್ನ ಮಾಡಿದ್ದಾರೆ, ಈ ಅಧಿಕಾರದಾಗ ಇದ್ದಾಗೂ ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ದೇವರು ಯಾರಿಗೆ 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 ಏನೇನು ಕೊಡ್ಬೇಕನ್ನೋದು ಆ ದೇವರು ನಿಶ್ಚಯಿಸಿರ್ತಾನ. ಈ ಒಳ್ಳೆ ಕಾರ್ಯಕ್ರಮಗಳು ಇಂಥವ್ರಿಂದ ಆಗ್ಬೇಕಂತ ಹೇಳಿ ನಿಶ್ಚಯಿಸ್ಬಿಟ್ಟಿದ್ದಾನೆ. ಹೀಗಾಗಿ ಇಂಥ ಕಾರ್ಯಕ್ರಮಗಳು ನೂರಾರು ಕಾರ್ಯಕ್ರಮಗಳನ್ನ ಸಿಕಿ ಸಿ ಬಿ ಅಸ್ಕಿ ಫೌಂಡೇಶನ್ ದವರು ಕೊಡ್ಲಿ. ನಾವೆಲ್ಲರೂ ಕೂಡ ಈ ರಂಜಾನ್ ಹಬ್ಬವನ್ನ ಏನು ಪ್ರವಾದಿ ಮೊಹಮ್ಮದರು ಒಳ್ಳೊಳ್ಳೆ ವಿಚಾರಗಳನ್ನ ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು, ನಾವು ಒಳ್ಳೆಯದನ್ನೇ ಮಾಡಬೇಕು ಅನ್ನೋ ಪ್ರತಿಪಾದನೆಯನ್ನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಹೆಜ್ಜೆ ಹಾಕೋಣ, ನಾವೆಲ್ಲರೂ ಕೂಡ ಸಹೋದರತ್ವವನ್ನು ಮೆರೆಯೋಣ, ನಾವೆಲ್ಲರೂ ಭ್ರಾತೃತ್ವವನ್ನ ಮೆರೆಯೋಣ ಅನ್ನೋ ಮಾತನ್ನ ವ್ಯಕ್ತಪಡಿಸ್ತಾ ನನಗೆ ವೇದಿಕೆ ಮೇಲೆ ಆ ಮಾತನ್ನ
ಮಾಡಬೇಕೆಂದು ಕೇಳಿಕೊಳ್ಳುತ್ತೆ. ಜೋರ ಚಪ್ಪಾಳೆ ಮೂಲಕ ಅವರಿಗೆ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಬೇಕೆಂದು ಕೇಳುತ್ತಿದ್ದೇನೆ. ಮುಸ್ಲಿಂ ಸಮಾಜ ವತಿಯಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಮಹಬೂಬ್ ಸಾಬ್ ಚೋರ್ಗೋಸ್ತಿ ಅವರು ಈ ಸಂದರ್ಭದಲ್ಲಿ ನಮ್ಮ ಸಿ ಬಿ ಅಸ್ಕಿ ಸರ್ ಅವರಿಗೆ ಫೌಂಡೇಶನ್ ಮತ್ತು ಕಾಂಗ್ರೆಸ್ ಮುಖಂಡರಾದ ಸಿ ಬಿ ಅಸ್ಕಿ ಸರ್ ಅವರಿಗೆ ಸನ್ಮಾನ ಮಾಡುವಂತಹ ಕಾರ್ಯಕ್ರಮ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೆ. जोर से तालियों के साथ जो हौसला अफजाई की जाए। ये सी बी अस्की सर जो फाउंडेशन है और कांग्रेस के मुखंड है, उनको जो है ब्लॉक कांग्रेस अध्यक्ष महबूब साहब चोरगस्ती की जानिब जो सम्मान किया जा रहा है। जोरा तालियों से जो हौसला अफजाई की जाए। बहुत बहुत शुक्रिया जनाब।
ಒಂದು ಇವತ್ತ ಅಸ್ಕಿ ಫೌಂಡೇಶನ್ ಇಫ್ತಾರ್ ಕೂಟದ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಶ್ರೀ ಮುಸ್ಲಿಂ ಧರ್ಮಗುರುಗಳಾದಂಥ ಶ್ರೀ ಸೈಯದ್ ಶಕೀಲ್ ಅಹಮದ್ ಕಾಜಿಯವರ ಪಾದಾರವಿಂದಗಳ ಅನಂತರನ್ನ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ತಾಳಿಕೋಟೆ ಪುರಸಭೆಯ ಅಧ್ಯಕ್ಷಣಿಯಾದಂಥ ಸಹೋದರಿ ಶ್ರೀ ಜಮಾದಾರ್ ಮೇಡಮ್ ಅವರೇ ಮತ್ತು ತಾಳಿಕೋಟೆಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹಿರಿಯರಾದಂಥ ಸನ್ಮಾನ್ಯ ಮಹಬೂಬ್ ಸಾಹೇಬ್ ಚೋರ್ಗಸ್ತಿ ಅಣ್ಣವರೇ ಮತ್ತು ಮುಖ್ಯಾಳ ದರ್ಗಾದ ಕಮಿಟಿ ಅಧ್ಯಕ್ಷರು ಹಾಗೂ ನಮ್ಮ ಮಾರ್ಗದರ್ಶಕರಂತ ಶ್ರೀ ಕಾಸಿಂ ಪಟೇಲ್ ಮುಖ್ಯಾಳ್ ಅಣ್ಣವರೇ ಮತ್ತು ತಾಳಿಕೋಟೆಯ ಹಿರಿಯ ಕಾಂಗ್ರೆಸ್ ಮುಖಂಡರು ಮತ್ತು ಯಾವತ್ತೂ ಸಮಾಜ ಸೇವೆಯಲ್ಲಿ ಸದಾ ತಮ್ಮದೇ ಆದ ಒಂದು ಕೊಡುಗೆ ನೀಡುತ್ತಾ ಬಂದಿರುವ ನಮ್ಮ ಮಾರ್ಗದರ್ಶಕರಾದಂಥ ಶ್ರೀ ವಿಜಯ್ ಸಿಂಗ್ ದಾದಾ ಅವರೇ ಮತ್ತು ಈ ನಮ್ಮ ಕಾರ್ಯಕ್ರಮ ಸತತ ಕೊಣ್ಣೂರಿನಲ್ಲಿ ಎಂಟು ವರ್ಷದಿಂದ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಮುದ್ದೇಬಿಹಾಳ ಮತ್ತು ತಾಳಿಕೋಟೆ ನಾಲ್ಕು ಇದು ನಾಲ್ಕನೇ ವರ್ಷದಿಂದ ನಡೆದ ಈ ಒಂದು ತಾಳಿಕೋಟೆ ಪ್ರಪ್ರಥಮ ಬಾರಿಗೆ ನಾವು ಆ ಈಗ ಕಾರ್ಯಕ್ರಮ ಮಾಡಲು ಕಾರಣೀಭೂತರ ಅಂತ ಹೆಸರು ಹೇಳಬೇಕಾಗ್ತದ. ದಯವಿಟ್ಟು ಎರಡೇ ಎರಡು ನಿಮಿಷ ನನ್ನ ಭಾಷಣ ಮುಗಿಸ್ತೀವಿ, ಈಗಾಗಲೇ ವೇಳೆ ಭಾಳ ಇದೆ. ಇವತ್ತು ಆ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ನಮಗೆ ಸದಾ ಒಂದು ಬೆನ್ನೆಲುಬಾಗಿ ನಿಂತಂತ ನಮ್ಮ ಸಹೋದರಂತ ಇಬ್ರಾಹಿಂ ಮನ್ಸೂರ್ ಅಣ್ಣವರೇ, ಶಂಸುದ್ದೀನ್ ನಲ್ಬಂದ್ ಅಣ್ಣವರೇ, ಖಾಜಾ ಹುಸೇನ್ ಚೌಧರಿ ಅಣ್ಣವರೇ ಮತ್ತು ಪರಶುರಾಮ್ ತಂಗಡಿ ಅಣ್ಣವರೇ ಹಾಗೂ ಮಲ್ಲಿಕಾರ್ಜುನ್ ಪಟ್ಟಣ ಶೆಟ್ಟಿ ಅಣ್ಣವರೇ ಮತ್ತು ಆತ್ಮೀಯ ಸಹೋದರಂತ ಎಚ್ ಎಂ ನಾಯ್ಕ್ ಅವರೇ, ಕೊಣ್ಣೂರು ಗ್ರಾಮದ ಮುಸ್ಲಿಂ ಜಮಾತ್ ಅಧ್ಯಕ್ಷರಾದಂತ ನಮ್ಮ ಬಂದೇನವಾಜ್ ಕಡ್ಕೋಳ ಅಣ್ಣವರೇ ಹಾಗೂ ನಮ್ಮ ಹಸನ್ ಅಣ್ಣವರೇ ಮತ್ತು ನಮ್ಮ ಗ್ಯಾರಂಟಿ ಯೋಜನೆ ಸಮಿತಿ ಸದಸ್ಯರು ಆತ್ಮೀಯ ಸಹೋದರಂತ ಶಿವರಾಜಣ್ಣ ಗುಂಡಕ್ನಾಳ್ ಅವರೇ ಮತ್ತು ಯುವ ಕಾಂಗ್ರೆಸ್ ಮುಖಂಡರಾದ ವೀರೇಶಣ್ಣ ಬಾಗೇವಾಡಿ ಅವರೇ, ಇಲ್ಲಿ ಇಲ್ಲಿವರೆಗೆ ಮಾತನಾಡಿ ಒಂದು ನಮ್ಮ ಜೈ ಭೀಮಣ್ಣ ಮುತ್ತಿಗೆಯವರೇ, ಅವರಿವರೇನದೇ ವೇದಿಕೆ ಮೇಲೆ ಆಶೀರಂತ ಎಲ್ಲಾ ಗಣ್ಯಾತಿ ಗಣ್ಯರೇ ಮತ್ತು ಅವರಿವರೇನದೇ ವೇದಿಕೆ ಮತ್ತೆ ಎಲ್ಲಾ ಗಣ್ಯಾತಿ ಗಣ್ಯರೇ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ತಾಳಿಕೋಟೆ ಪಟ್ಟಣದ ಗುರು ಹಿರಿಯರೇ ಮತ್ತು ಕೊಣ್ಣೂರು ಗ್ರಾಮದ ಆಗಮಿಸಿದ ನಮ್ಮ ಬಾಪುಗೌಡ ಮಾವನವರ ಆದಿಯಾಗಿ, ಕಡ್ಕೋಳ ಸರ್ ಆದಿಯಾಗಿ, ಅವರಿವರಿಂದ ಎಲ್ಲ ಗಣ್ಯಾತಿ ಗಣ್ಯರೇ ಮತ್ತು ಎಲ್ಲ ನನ್ನ ಮಾಧ್ಯಮದ ಮಿತ್ರರೇ, ಈ ಒಂದು ಇಫ್ತಾರ್ ಕೂಟದ ಕುರಿತು ಎರಡೇ ಎರಡು ಮಾತಿನಲ್ಲಿ ಹೇಳ್ಬೇಕಾದ್ರೆ ಈಗಾಗಲೇ ನಮಾಜ್ ಟೈಮ್ ಆಗ್ಯದ. ಒಂದು ಪ್ರಪ್ರಥಮ ಬಾರಿ ಕೊಣ್ಣೂರಿನಲ್ಲಿ ನಮ್ಮ ರಹೀಂ ಸಾಬಣ್ಣವರು ಮತ್ತು ನಮ್ಮ ಎಲ್ಲರೂ ಕೂಡ್ಕೊಂಡು ವಿಚಾರಣೆ ಮಾಡಿದಾಗ, ಇಲ್ಲ ಗೌಡ್ರು ಮಾಡಿದ್ರೆ ಚಲೋ ಆಗ್ತದೆ ಅಂತ ನಮ್ಗೆ ಪ್ರಪ್ರಥಮ ಬಾರಿಗೆ ನನ್ನ ಹುಟ್ಟಿದ ಊರು ಜನನಿ ಜನ್ಮಭೂಮಿ ಅವರನ್ನ ನಾನು ಯಾವತ್ತು ನೆನೆಸಲೇಬೇಕಾಗ್ತದ. ಅವರೆಲ್ಲ ನಮ್ಮ ಕೊಣ್ಣೂರ ಮುಸ್ಲಿಂ ಬಾಂಧವರ ಒಂದು ಸಹಕಾರದಿಂದ ನಮ್ಮ ಮಡು ಸಾವುಕಾರ ವೇದಿಕೆ ಮೇಲೆ ಆಗಮಿಸಬೇಕಂತ ವಿನಂತಿ. ಬರ್ರಿ ಸಾವುಕಾರ, ತಡ ಬರ್ರಿ ಜಲ್ದಿ. ಪ್ರತಿಯೊಂದು ನಾವು ಚುನಾವಣೆ ಮಾಡ್ಬೇಕು. ಅದ್ರಾಗ ವಿಶೇಷವಾಗಿ ವಾರ್ಡ್ ನಂಬರ್ ಒಂದು ನಮ್ಮ ಮನೆ, ಅದರಿಂದ ಎಲ್ಲ ಮುಸ್ಲಿಂ ಸಮಾಜದ ಮನೆಗಳು ತೊಂಬತ್ತು ಪರ್ಸೆಂಟ್ ಅದೇ ವಾರ್ಡ್ನಲ್ಲಿ ಇರೋದ್ರಿಂದ ಒಂದು ಅವರು ನಾವು ಕೂಡ ನಿರ್ಣಯ ತಗೋಬೇಕಾದ್ರೆ ಯಾವತ್ತೂ ಅದೊಂದು ನಿರ್ಣಯ ತಗೊಂಡು ನಾವು ಮಾಡ್ಕೋತ ಬಂದ್ವಿ. ಅವರ ಒಂದು ಪರಿಕಲ್ಪನೆ ಮಾಡ್ಕೋತ ಬಂದಾಗ ಎರಡು ವರ್ಷ ಫಸ್ಟ್ ಎರಡರಿಂದ ಮೂರು ವರ್ಷ ಕೊಣ್ಣೂರು ಮಾಡಿದ್ವಿ. ಒಂದ್ಸಲ ಅಂದ್ ಇಲ್ಲ ಅನ್ನೋರ ಮತ್ತು ಮುಂದಿನ ದಿನಮಾನಗಳಲ್ಲಿ ಫೌಂಡೇಶನ್ ವತಿಯಿಂದ ತಾಳಿಕೋಟೆ ಮುದ್ದೇಬಿಹಾಳ ನಾಲ್ಕು ತೋಡ್ ಮಾಡೋದು ಮಾಡ್ರಿ ಗೌಡ್ರ, ನಿಮ್ ಜೋಡಿ ಸದಾ ನಾವು ಇರ್ತೀವಿ, ನಮ್ದೆಲ್ಲ ಜಮಾತ್ ನಾವು ನಿಮ್ಗೆ ಸಹಕಾರ ಕೊಡ್ತೀವಿ ಅಂತ ಏನ್ ನಮ್ಮ ಊರಾಗ ಒಂದು ಆ, ಭಾವನೆ ಕೊಟ್ಟರು. ಆ ಭಾವನೆಯಿಂದ ನಾವು ಇವತ್ತು ತಾಳಿಕೋಟೆ ನಾಲ್ಕು ಮುದ್ದೇಬಿಹಾಳದಲ್ಲಿ ಮಾಡ್ಕೋತ ಹೊಂಟಿವಿ. ಆದ್ರೆ ಒಂದು ವಿಶೇಷತೆ ಹೇಳ್ಬೇಕಪ್ಪ ಅಂತಂದ್ರ, ಈ ನಮ್ಮ ಹಿಂದೂ ಧರ್ಮದೊಳಗೂ ನಾವು ಯಾವುದೇ ಇವತ್ತ ಪುರಾಣ ಪ್ರವಚನ ಇರ್ಬೋದು, ಆ ಗುಡಿ ಕಾರ್ಯಕ್ರಮ ಇರ್ಬೋದು.